Hello hi ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಗೀತಾಂಜಲಿ. ನೀವು ನೋಡ್ತಾ ಇದ್ದೀರಾ Knowledge is power Kannada channel. ವೀಕ್ಷಕರೇ, ನಿಮ್ಮ ಮುಖ ಏನಾದರೂ ಹಾಳಾಗಿದ್ದರೆ, ಅಂದರೆ ಅದರ ಕಾಂತಿಯನ್ನು ಕಳ್ಕೊಂಡಿದ್ರೆ, ಸ್ಕಿನ್ ತುಂಬ ಡಲ್ ಆಗಿದ್ದರೆ, ಏನಾದರೂ ಪಿಗ್ಮೆಂಟೇಷನ್ ಅಥವಾ ಮೊಡವೆಗಳಿಂದ ನಿಮ್ಮ ಮುಖ ಅಂದವನ್ನು ಕಳ್ಕೊಂಡಿದ್ರೆ, ಇದಕ್ಕೆಲ್ಲ ಒಂದು ಮನೆ ಮದ್ದು, ಅಂದರೆ ಅದಕ್ಕೆ ಪರಿಹಾರ ತಿಳಿಸ್ಕೊಡ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ವಿಡಿಯೋ ನೋಡ್ತಾ ಇರೋರು ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟ್ ನಾನಿಲ್ಲಿ ಒಂದು ಟೊಮೆಟೊ ತಗೊಂಡಿದ್ದೀನಿ. ಟೊಮೆಟೊನ ಅರ್ಧ ಭಾಗಕ್ಕೆ ಕಟ್ ಮಾಡಿ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಇದನ್ನು ಯೂಸ್ ಮಾಡ್ಕೊಬೋದು. ನಾನಿಲ್ಲಿ ಅರ್ಧ ಟೊಮೆಟೊನ ಒನ್ ಟೈಮ್ ಫೇಸ್ ಪ್ಯಾಕಿಗೆ ತಗೋತಾ ಇದ್ದೀನಿ. ಅರ್ಧ ಟೊಮೊಟೊ ತಗೊಂಡು ಅದನ್ನು ಹಿಂಡ್ಕೋಬಾರ್ದು ರಸನ, ಅದನ್ನು ತುರ್ಕೋಬೇಕು. ತುರ್ಕೊಂಡ್ರೆ ಟೊಮೊಟೊದ ಎಲ್ಲ ಅಂಶಗಳು ಸಿಗುತ್ತೆ, ಹಿಂಡಿದ್ರೆ ಬರೀ ಅದರ ರಸ ಮಾತ್ರ ಸಿಗುತ್ತೆ. ನಮಗೆ ಸ್ಕ್ರಬ್ ರೀತಿ ಇದು ವರ್ಕ್ ಆಗುತ್ತೆ ತುರ್ಕೊಂಡ್ರೆ. ಹಾಗಾಗಿ ಅರ್ಧ ಟೊಮೊಟೊನ ನೀಟಾಗಿ ಸಣ್ಣ ತುರಿಲಿ ತುರ್ಕೊಬೇಕು. ತುರ್ಕೊಂಡಾಗ ಟೊಮೊಟೊದು ಒಂದು ಸ್ಕ್ರಬ್ ನಮಗೆ ಸಿಗುತ್ತೆ. ಈ face pack ನಮ್ಮ ಫೇಸನ್ನು ತುಂಬ ಗ್ಲೋ ಮಾಡುತ್ತೆ. ಮುಖದಲ್ಲಿ ಯಾವುದೇ ರೀತಿ ಕಲೆಗಳು ಮತ್ತು ಏನೇ ಪ್ರಾಬ್ಲಮ್ ಇದ್ರೂ, ಸ್ಕಿನ್ ಡಲ್ ಆಗಿರೋದಿರಲಿ, ಅದ್ರ ತ್ವಚೆಯ ಕಾಂತಿ ಕಳ್ಕೊಂಡಿರೋದಿರಲಿ, ಏನೇ ಪ್ರಾಬ್ಲಮ್ ಇರಲಿ ಅದು ಸಾಲ್ವ್ ಆಗುತ್ತೆ. ಬಟ್ ಇದನ್ನು ನಾವು ತಾಳ್ಮೆಯಿಂದ ದಿನ ಬಿಟ್ಟು ದಿನ, ಅಂದರೆ ಅಟ್ಲೀಸ್ಟ್ ವಾರಕ್ಕೆ ಒಂದು ಎರಡು ಮೂರು ಬಾರಿ ಆದರೂ ಯೂಸ್ ಮಾಡಬೇಕು. ಇದನ್ನು ಬಳಸೋದ್ರಿಂದ ನಮ್ಮ ಮುಖ ತುಂಬ ಚೆನ್ನಾಗಿ ಹೊಳೆಯುತ್ತೆ. ಡೆಡ್ ಸ್ಕಿನ್ಸ್ ಏನಾದರೂ ಇದ್ದರೆ ಹೋಗುತ್ತೆ. ಈ ಟೊಮೆಟೊ ಪೇಸ್ಟ್ ನಮ್ಮ ಫೇಸ್ಗೆ ಒಂದು ಸ್ಕ್ರಬ್ಬರ್ ಆಗಿ ವರ್ಕ್ ಮಾಡುತ್ತೆ ಮತ್ತು ಇದು ನಮ್ಮ ಸ್ಕಿನ್ನಲ್ಲಿರೋ ಎಲ್ಲ ಡೆಡ್ ಸ್ಕಿನ್ಸ್ ಮತ್ತು ಕಪ್ಪು ಕಲೆಗಳು ಮತ್ತು ಸ್ಕಿನ್ಗೆ ಒಂದು ನರಿಷ್ಮೆಂಟ್ ಕೊಡುತ್ತೆ. ಯಾವಾಗಲೂ ಮಾಯ್ಶ್ಚರೈಸ್ ಆಗಿರೋ ರೀತಿ ನೋಡ್ಕೊಳ್ಳುತ್ತೆ. ಟೊಮೆಟೊ ಸ್ಕಿನ್ಗೆ ತುಂಬ ಒಳ್ಳೆಯದು, ಹಾಗಾಗಿ ಟೊಮೊಟೊ ಬಳಸ್ತಾ ಇದ್ದೀನಿ. ಈಗ ತುರ್ಕೊಂಡಿರೋ ಟೊಮೊಟೊ ಪೇಸ್ಟ್ನ ಒಂದು ಬೌಲ್ಗೆ ನಮಗೆ ಆ ಟೈಮ್ಗೆ ಎಷ್ಟು ಬೇಕೋ ಅಷ್ಟು ತಗೋಬೇಕು. ನಾನಿಲ್ಲಿ ಒಂದು ಒಂದು ಟೇಬಲ್ ಸ್ಪೂನಷ್ಟು ತಗೋತಾ ಇದ್ದೀನಿ. ಇದಕ್ಕೆ ಕಸ್ತೂರಿ ಅರಿಶಿನ ಒಂದು ಕಾಲು ಚಮಚದಷ್ಟು ಕಸ್ತೂರಿ ಅರಿಶಿನ ಹಾಕಿದ್ರೆ ಸಾಕು. ಕಸ್ತೂರಿ ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕಸ್ತೂರಿ ಅರಿಶಿನ ನಮ್ಮ ಮುಖಕ್ಕೆ ತುಂಬ ಒಳ್ಳೆಯದು. ನಮ್ಮ ಮುಖದ ಕಾಂತಿಯನ್ನು ಹೆಚ್ಚಿಸುತ್ತೆ ಮತ್ತು ಮುಖದಲ್ಲಿ ಯಾವುದೇ ಪ್ರಾಬ್ಲಮ್ ಇದ್ದರೂ ಅದನ್ನು ಸಾಲ್ವ್ ಮಾಡುತ್ತೆ.
ಈ ಟೊಮೆಟೊ ಪೇಸ್ಟ್ಗೆ ಸ್ವಲ್ಪ ಅರಿಶಿನ ಹಾಕಿ, ಕಸ್ತೂರಿ ಅರಿಶಿನ ಹಾಕಿ, ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಆಲಿವ್ ಆಯಿಲ್ ಹಾಕಬೇಕು. ಆಲಿವ್ ಆಯಿಲ್ ಇಲ್ಲ ಅಂದರೆ ಬಾದಾಮ್ ಆಯಿಲ್ ಹಾಕ್ಕೊಳ್ಳಿ, ಏನು ತೊಂದರೆ ಇಲ್ಲ. ಮೂರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಒಂದು ಪೇಸ್ಟ್ ರೀತಿ ಆಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಮ್ಮ ಮುಖಕ್ಕೆ ಮಾಸ್ಕ್ ರೀತಿ ಅಪ್ಲೈ ಮಾಡಬೇಕು. ಇದನ್ನು ಯಾವ ರೀತಿ ಅಪ್ಲೈ ಮಾಡೋದು ಅಂದರೆ, ಫಸ್ಟ್ ನಮ್ಮ ಫೇಸ್ ವಾಶ್ ಮಾಡಿ ನಂತರ ಅದಕ್ಕೆ ಒಂದು ರೋಸ್ ವಾಟರ್ ಅಪ್ಲೈ ಮಾಡಬೇಕು. ಫಸ್ಟು ರೋಸ್ ವಾಟರ್ನ ಹತ್ತಿಯಲ್ಲಿ ತಗೊಂಡು ನಮ್ಮ ಇಡೀ ಮುಖನ ವಾಶ್ ಮಾಡಬೇಕು. ಮುಖದಲ್ಲಿ ಯಾವುದೇ ಕೊಳೆ ಇದ್ದರೂ ಅದು ಹೋಗುತ್ತೆ. ನಂತರ ಅದು ಡ್ರೈ ಆದಮೇಲೆ ಈ face pack ನ ಇಡೀ ಮುಖಕ್ಕೆ ಅಪ್ಲೈ ಮಾಡಿ, ಕಣ್ಣಿಗೆ ಬಿಟ್ಟು ಇಡೀ ಮುಖಕ್ಕೆ ಅಪ್ಲೈ ಮಾಡಿ ಬಿಡಬೇಕು. ಅದು ಫುಲ್ ಒಣಗಿದ ಮೇಲೆ ನಂತರ ಉಗುರು ಬಿಸಿ ನೀರು ಅಥವಾ ತಣ್ಣೀರು, ಅತಿ ಬಿಸಿ ನೀರು ಹಾಕಬಾರ್ದು, ಉಗುರು ಬಿಸಿ ನೀರಿರಲಿ, ಇಲ್ಲ ಅಂದರೆ ತಣ್ಣೀರು ಓಕೆ, ಹಾಕಿ ನೀಟಾಗಿ ಫೇಸ್ ವಾಶ್ ಮಾಡ್ಕೋಬೇಕು. ಈ ರೀತಿ ನೀವು ವಾರಕ್ಕೆ ಎರಡರಿಂದ ಮೂರು ಬಾರಿ ಮಾಡಿದ್ರೆ ನಿಮ್ಮ ಮುಖ ತುಂಬ ಹೊಳೆಯುತ್ತೆ, ನಿಮ್ಮ ಮುಖ ತುಂಬ ಶೈನಿಯಾಗಿ ಆಗುತ್ತೆ. ಇದು ನ್ಯಾಚುರಲ್ ರೆಮಿಡಿ ಆಗಿರೋದ್ರಿಂದ ಯಾವುದೇ ನಿಮಗೆ ಸೈಡ್ ಎಫೆಕ್ಟ್ ಆಗಲ್ಲ, ಏನು ಅನುಮಾನ ಇಲ್ಲದೆ ಇದನ್ನು ನೀವು ಬಳಸ್ಬೋದು. ಇದು ನ್ಯಾಚುರಲ್ ರೆಮಿಡಿ ಆಗಿರೋದ್ರಿಂದ ತಟ್ಟಂತ ನಿಮಗೆ ಯಾವುದೇ ರಿಸಲ್ಟ್ ಸಿಗಲ್ಲ. ನೀವು ಪ್ರತಿ ಬಾರಿ ಬಳಸ್ತಾ ಬಳಸ್ತಾ ಅದರ ಗುಡ್ ರಿಸಲ್ಟ್ ನೀವು ನೋಡ್ಬೋದು. ಹಾಗಾಗಿ ಇದನ್ನು ಪ್ರತಿ ಬಾರಿ ಹಚ್ಚಿ ನಿಮ್ಮ ಮುಖದ ಅಂದವನ್ನು ಹೆಚ್ಚಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು.